ನಮಸ್ಕಾರ ರೀ ಎಲ್ಲರಿಗೂ. ಆರೋಗ್ಯಕರವಾದಂಥ ಚಹಾ ಯಾವ ರೀತಿ ಅಥವಾ ಗ್ರೀನ್ ಟೀ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ನಾನು ಮೊದಲಿಗೆ ಚಹಾದ ಎಲೆ ತೊಗೊಂಡೇನಿ ರೀ, ಇದನ್ನ ಸ್ವಚ್ಛವಾಗಿ ತೊಳ್ಕೊಂಡೇನಿ ರೀ. ಆಮೇಲೆ ತುಳಸಿ ಎಲೆ ತೊಗೊಂಡೇನಿ ರೀ. ಆಮೇಲೆ ದೊಡ್ಡ ಪತ್ರೆ ತೊಗೊಂಡೇನಿ ರೀ. ತುಳಸಿ ಎಲೆ, ದೊಡ್ಡ ಪತ್ರೆ, ಚಹಾದ ಎಲೆಯನ್ನು ಚಹಾ ಮಾಡಿ ಕುಡಿಯೋದ್ರಿಂತ್ರ ಕಫ, ನೆಗಡಿ, ಕೆಮ್ಮು ಇರ್ತದಲ್ಲ ರೀ, ಕಡಿಮೆ ಆಗ್ತದೆ ರೀ. ಸಣ್ಣ ಮಕ್ಕಳಿಗೆ ಆದ್ರೆ ಮೆಣ್ಸಿನ್ಕಾಳು, ಶುಂಠಿ ಜಾಸ್ತಿ ಹಾಕಿ ಕೊಡಬ್ಯಾಡ್ರಿ. ಸಣ್ಣ ದೊಡ್ಡವ್ರಿಗೆ ಆದ್ರೆ ಮೆಣ್ಸಿನ್ಕಾಳು ಆಮೇಲೆ ಶುಂಠಿನೂ ಆ್ಯಡ್ ಮಾಡ್ಕೊಬೋದು ರೀ.
ಮಕ್ಕಳಿಗೆ ಹಂಗೆ ಕಷಾಯ ಮಾಡಿಕೊಟ್ರೆ ಕುಡಿಯಲ್ರಿ, ಒಂದು ಸ್ವಲ್ಪ ಬೆಲ್ಲನೂ ಹಾಕ್ತೀನಿ ರೀ. ಬೆಲ್ಲ ಬ್ಯಾಡಂದವರು ಇದೆಲ್ಲ ಕುದ್ದ ನಂತರ ಸ್ವಲ್ಪ ಜೇನುತುಪ್ಪ ಹಾಕಿ ಕೊಡಿರಿ. ದೊಡ್ಡ ಪತ್ರೆ ಎಲೆನ ಹಂಗೆ ತಿಂದರೂ ಒಳ್ಳೇದು ರೀ, ಕಫಾನೂ ಕಮ್ಮಿ ಆಕೈತಿ, ಅಜೀರ್ಣೂ ಕಡಿಮೆ ಆಕೈತೆ ರೀ.
ದೊಡ್ಡ ಪತ್ರೆ ಒಂದೇ ಎಲೆ ಹಾಕೇನಿ ರೀ, ಜಾಸ್ತಿ ಹಾಕ್ತಾಯಿಲ್ಲ. ಈ ಎಲೆನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿರಿ. ದೊಡ್ಡ ಪತ್ರೆನ ಉಪ್ಪಿನ ಸಹಿತ ತಿಂದ್ರೆ ಜೀರ್ಣಶಕ್ತಿ ಚಲೋ ಆಗ್ತದೆ ರೀ. ಬೋರು ತಿಂದಿದ್ದು ಅಜೀರ್ಣ ಆಕಿರ್ತಲ್ಲ ರೀ, ದೊಡ್ಡ ಪತ್ರೆ ಉಪ್ಪು ಸ್ವಲ್ಪ ಮಿಕ್ಸ್ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದೆರಡು ಎಲೆ ತಿಂದ್ರೆ ಅಜೀರ್ಣ ಕಡಿಮೆ ಆಕೈತೆ ರೀ. ಆಮ್ಯಾಗ ದೊಡ್ಡ ಪತ್ರೆಯನ್ನು ಕಂಬಳಿ ಹುಳ ಅಥವಾ ಇಸುಬು ಹುಳ ಕಡ್ದಿರ್ತಾವಲ್ಲ ರೀ, ಅಂಥ ಕಡ್ದ ಜಾಗ ಭಾಳ ಉರಿತಿರ್ತೈತೆ ರೀ. ಅವಾಗ ಈ ದೊಡ್ಡ ಪತ್ರೆ ಎಲೆನ ಹಚ್ಚಿರ ಆ ಉರಿ ಸ್ವಲ್ಪ ಕಡಿಮೆ ಆಕೈತೆ ರೀ. ಆಮೇಲೆ ದೊಡ್ಡ ಪತ್ರೆ ಒಳಗೆ ವಿಟಮಿನ್ ಸಿ ಮತ್ತು ಫೈಬರ, ಕ್ಯಾಲ್ಸಿಯಂ ಗುಣ ಹೆಚ್ಚಿಗೆ ಇರ್ತೈತೆ ರೀ. ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತೈತೆ ರೀ ಇದು ದೊಡ್ಡ ಪತ್ರೆ ರೀ. ಆಮೇಲೆ ಕಫ, ಶೀತ, ಕೆಮ್ಮಿಗೆ ಇದು the best ಅನ್ಬೋದು ರೀ. ಮತ್ತು ದೊಡ್ಡ ಪತ್ರೆ ಎಲೆನ ಬಾಡಿಸಿ ರಸ ತೆಗೆದು ಜೇನುತುಪ್ಪದ ಜೊತೆ ಸೇರಿಸಿ ಬೆಳಿಗ್ಗೆ ತಿಂತಾ ಬಂದ್ರೆ ಮಲಬದ್ಧತೆ ಕಡಿಮೆ ಆಕೈತೆ ರೀ. ಅರ್ಶಿನ ಕಾಮಾಲೆ ಇರುತ್ತಲ್ಲ ರೀ ಕೆಲವೊಂದು ಜನಕ್ಕೆ, ದೊಡ್ಡ ಪತ್ರೆ ಚಟ್ನಿ ಅಥವಾ ತಂಬುಳಿ ಸಾರು ಮಾಡ್ತಾರಲ್ಲ ರೀ, ಆ ರೀತಿ ಮಾಡಿ ತಿಂದ್ರೂ ಅರ್ಶಿನ ಕಾಮಾಲೆ ಕಡಿಮೆ ಆಕೈತೆ ರೀ. ಬೆಲ್ಲದ ಜೊತೆಗೆ ದೊಡ್ಡ ಪತ್ರೆ ತಿಂದ್ರಂದ್ರೂ ದೇಹದಾಗಿರುವಂಥ ವಿಷಯುಕ್ತ ಪದಾರ್ಥವನ್ನು ದೇಹದಿಂದ ಹೊರ ಹಾಕ್ತೈತೆ ರೀ. ಗ್ಯಾಸ್ಟ್ರಿಕ್ ಪ್ರಾಬ್ಲಮನ್ನು ಕಡಿಮೆ ಮಾಡ್ತೈತೆ ರೀ. ಆಮೇಲೆ ತುಳಸಿ ಅಂದ್ರೆ ಸಾರಭೂತ ತೈಲಗಳು, ಫ್ಲೇವಾನ್ಗಳು, ಫಿನಾಲಿಕ ಸಂಯುಕ್ತಗಳು, ವಿಟಮಿನ್ಗಳು ಜಾಸ್ತಿ ಇದ್ದಿದ್ದಕ್ಕಾಗಿ ಇದು ಆರೋಗ್ಯಕ್ಕೆ ಒಳ್ಳೇದು ರೀ. ಇದು ತುಳಸಿ ರೀ ಉರಿಯೂತದ ನಿವಾರಕ, ವಾಂತಿ ನಿವಾರಕ, ಆ್ಯಂಟಿಡಯಾಟಿಕ್ ಆಸ್ತಿ, ಹ್ಯಾಪೋಟೆನಿಸ್ ಅಂದ್ರೆ ಹೃದಯದ ಒತ್ತಡವನ್ನು ಕಡಿಮೆ ಮಾಡ್ತೈತೆ ರೀ. ಈ ರೀತಿ ನಾವು ವಾರಕ್ಕೊಮ್ಮೆ ಅಥವಾ ನೆಗಡಿ, ಕೆಮ್ಮು, ಕಫ ಆದಾಗ ಈ ರೀತಿ ಗ್ರೀನ್ ಟೀ ಕುಡಿದ್ರೆ ನೆಗಡಿ, ಕಫ, ಕೆಮ್ಮು ಕಡಿಮೆ ಆಕೈತೆ ರೀ. ನೋಡಿರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಇನ್ನಷ್ಟು ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡಿರಿ. ನೀವು ಯಾವ ರೀತಿ ನೆಗಡಿ, ಕಫ, ಕೆಮ್ಮು ಆದಾಗ ಯಾವ ರೀತಿ ಟೀ ಮಾಡಿ ಕುಡಿತೀರಿ ಅನ್ನೋದನ್ನ ಕಮೆಂಟ್ದಾಗ ಹೇಳ್ರಿ. ಧನ್ಯವಾದಗಳು ರೀ.